ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಮಾಡಿರುವ ಕಾಂಗ್ರೆಸ್ ಮುಖಂಡರು ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಗೆಲ್ಲಿಸೋದಕ್ಕೆ ಟೊಂಕ ಕಟ್ಟಿ ನಿಂತಿದ್ದಾರೆ. ಮಾಜಿ ಸಚಿವೆ ಮೋಟಮ್ಮ ಸಹ ಬಿರುಸಿನ ಪ್ರಚಾರವನ್ನ ಇಡೀ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದು, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಕೈ ಹಿಡಿಯುತ್ತವೆ ಎಂದಿರುವ ಮೋಟಮ್ಮ, ಹತ್ತು ವರ್ಷ ಶೋಭಾ ಕರಂದ್ಲಾಜೆ ಸಂಸತ್ನಲ್ಲಿ ಬಾಯಿಗೆ ಪ್ಲಾಸ್ಟರ್ ಹಾಕಿ ಕುಳಿತಿದ್ರು ಅಂತ ಆರೋಪ ಮಾಡಿದ್ದಾರೆ. ನಮ್ಮ ಮಲ್ನಾಡ್ ಟಿವಿಯ ವಿಶೇಷ ಪ್ರತಿನಿಧಿ ಪ್ರಜ್ವಲ್ ಅತ್ತಾವರ್ ಮೋಟಮ್ಮ ಜೊತೆ ನಡೆಸಿರುವ ಚಿಟ್ ಚಾಟ್ನಲ್ಲಿ ಏನ್ ಹೇಳಿದ್ದಾರೆ, ಬನ್ನಿ ನೋಡೋಣ.
ವೀಕ್ಷಕರೇ, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಪ್ರಚಾರ ಈಗ ಮೂಡಿಗೆರೆ ಕ್ಷೇತ್ರದ ವಸ್ತಾರೆಯಲ್ಲಿ ನಡೀತಾ ಇದೆ. ಇಲ್ಲಿ ನಮ್ಮೊಂದಿಗಿದ್ದಾರೆ ಆ, ಕಾಂಗ್ರೆಸ್ನ ಹಿರಿಯ ಮುಖಂಡರು, ಮಾಜಿ ಸಚಿವರಾದಂಥ ಮೋಟಮ್ಮನವರು. ಅವರ ಹತ್ರ ಈ ಚು- ಚುನಾವಣೆಯ ಪ್ರಚಾರದ ಬಗ್ಗೆ ಒಂದೆರಡು ಪ್ರಶ್ನೆಗಳನ್ನು ಕೇಳೋಣ. ಮೇಡಮ್ ನಮಸ್ತೆ. ಇವಾಗ ಕಾಂಗ್ರೆಸ್ ಪಕ್ಷ ಏನು ಕರ್ನಾಟಕ ರಾಜ್ಯದಲ್ಲಿ ಆ, ಆಡಳಿತ ನಡೆಸ್ತಾ ಇದೆ, ಈ ಗ್ಯಾರಂಟಿಗಳು, ಮಹಿಳೆಯರಿಗೆ ನೀಡಿದ ಗ್ಯಾರಂಟಿಗಳು, ಆ, ಯುವ ನಿಧಿ ಆಗಿರ್ಬೋದು, ಆ, ಶಕ್ತಿ ಯೋಜನೆ ಆಗಿರ್ಬೋದು, ಈ ಗ್ಯಾರಂಟಿಗಳ ಮೂಲಕ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಏನು ಕಾಂಗ್ರೆಸ್ಸನ್ನು ಜನ ಗೆಲ್ಲಿಸ್ತಾರೋ ಅನ್ನುವ ನಂಬಿಕೆ ತಮಗಿದೆಯಾ?
ಖಂಡಿತ ನೂರಕ್ಕೆ ನೂರು ಗೆಲ್ತಾರೆ. ಯಾಕೆ ಅಂತ ಹೇಳಿದರೆ ಗೆಲ್ಲಿಸ್ತಾರೆ. ಯಾಕೆ ಅಂತ ಹೇಳಿದರೆ ಕಷ್ಟದಲ್ಲಿದ್ದವರಿಗೆ, ಹಸಿದವ್ರಿಗೆ ಯಾರು ಅನ್ನ ಕೊಡ್ತಾರೆ, ಸಹಾಯ ಮಾಡ್ತಾರೆ, ಜನ ಅವರನ್ನು ನೆನೆಸೇ ನೆನೆಸ್ತಾರೆ. ಬಿ ಜೆ ಪಿಯವರು ಸುಳ್ಳು ಭರವಸೆ ಹೇಳಿದ್ರಲ್ಲ ಅಧಿಕಾರಕ್ಕೆ ಬರಬೇಕಾದ್ರೆ ಹತ್ತು ವರ್ಷದ ಕೆಳಗಡೆ, ಏನು ಹದಿನೈದು ಲಕ್ಷ ಕೊಡ್ತೀವಿ ಅಂತಂದರು, ಉದ್ಯೋಗ ಕೊಡ್ತೀವಿ ಅಂದರು, ಬೆಲೆ ಇಳಿಸ್ತೀವಿ ಅಂತ ಹೇಳಿದರು, ರೈತರ ಸಾಲ ಮನ್ನಾ ಮಾಡ್ತೀವಿ ಕೊಡ್ತೀವಿ ಅಂದರು, ಮತ್ತು ಮನ್ ಕಿ ಬಾತ್ ಅಂದರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದರು. ಏನಾಯಿತು?
ಇದುವರೆಗೂ ತಮ್ಮೆಲ್ಲರನ್ನು ಉದ್ದೇಶಿಸಿ ಸುದೀರ್ಘವಾಗಿ ಮಾತಾಡಿದಂತ ನಮ್ಮ ಶ್ರೀಮತಿ ನಯನ ಮೋಟಮ್ಮನವರಿಗೆ ಧನ್ಯವಾದಗಳು.
ಏನು ಅವರ ಅಭಿವೃದ್ಧಿ ಕಾರ್ಯಕ್ರಮ ಅಲ್ವಾ? ಹಾಗಾಗಿ ಜನರಿಗೆ ಯಾರು ಕಷ್ಟಕ್ಕೆ ಸಹಾಯ ಆಗ್ತಾರೆ ಅವರು ಸಹಾಯ ಮಾಡ್ತಾರೆ ಅನ್ನೋ ನಂಬಿಕೆ ಬಂದೇ ಬರ್ತಾರೆ.
ಈಗ ತಾನೇ ಈ ಪ್ರಚಾರ ಸಭೆಗೆ ಆಗಮಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಶ್ರೀಮತಿ ಮೋಟಮ್ಮರು ಬಂದಿದ್ರೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ, ದಯವಿಟ್ಟು ಮಾತನಾಡುವಂತ ಕಡಿಮೆ ಅವಧಿಯನ್ನು ತಗೋಬೇಕು ಅಂತ ಹೇಳ್ತಾ, ಈಗ ಅದೇ ರೀತಿ ಮಾಜಿ ಎಂ ಎಲ್ ಸಿ ಗಾಯತ್ರಿ ಶಾಂತೇಗೌಡ ಕೂಡ ಬಂದ್ರೆ ಅವರಿಗೆ ಸ್ವಾಗತವನ್ನು ಬಯಸ್ತಾ, ಅವ್ರು ದಯವಿಟ್ಟು ವೇದಿಕೆ ಬರ್ಬೇಕಂತ ಕೇಳ್ಕೊಳ್ತಾ, ಇನ್ನು ಬಿ ಡಿ ಲಿಂಗಯ್ಯನವರು ಕಡಿಮೆ ಅವಧಿಯಲ್ಲಿ ಮಾತಾಡ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾರೆ.
ಇವಾಗ ಗ್ಯಾರಂಟಿಗಳ ವಿಷಯಕ್ಕೆ ಬರುವಾಗ, ಈಗ ಕೇಂದ್ರ ಸರ್ಕಾರ ಏನು ಕೇಂದ್ರ ಸರ್ಕಾರ ಏನು ಒಂದು ಲಕ್ಷ ರೂಪಾಯಿ ಮಹಿಳೆಯರಿಗೆ ನೀಡ್ತಾ ಇದೆ, ಈ ಮಹಿಳೆಯರಿಗೆ ಆದಷ್ಟು ಪ್ರೋತ್ಸಾಹ ನೀಡ್ತಾ ಇದೆ. ಆದರೂ ಕೂಡ ಕೆಲವರು ಈ ಹೇಳ್ತಾರೆ ಈ ಯೋಜನೆಗಳು ನಿಲ್ತದೆ, ಲೋಕಸಭಾ ಚುನಾವಣೆ ನಂತರ ತನಕ ಮಾತ್ರ ಈ ಯೋಜನೆಗಳಿದೆ, ಈ ಯೋಜನೆಗಳು ಆ, ಜೂನ್ ನಂತರ ಈ ಲೋ- ಯೋಜನೆಗಳು ನಿಲ್ ನಿಲ್ತಾ ಇದೆ, ಆ, ಈ ಥರ ಒಂದು ಸುದ್ದಿ ಹರಡ ಹರಿದಾಡ್ತಾ ಇದೆ.
ಆ ಸಮಯ ಇದೆ, ಈಗಾಗಲೇ ಆರು ಬೇಕಾಗಿದೆ, ನೇರವಾಗಿ ಜಯಪ್ರಕಾಶ್ ಹೆಗಡೆ ಮಾತಾಡ್ತಾರೆ.
ಅದಕ್ಕೆ ನೀವೇನು ಹೇಳ್ತೀರಾ?
ಈಗಾಗಲೇ ಬಹಳ ಹೊತ್ತಿನಿಂದ ನೀವು ಕಾಯ್ತಾ ಇದ್ದೀರಿ, ಅದಕ್ಕೆ ಬೇಗ ಮುಗಿಸಲಿಕ್ಕೆ ನಾನೇ ನೇರವಾಗಿ ಮಾತಾಡ್ತೇನೆ.
ಅಲ್ಲ, ಇದು ನೋಡ್ರಿ, ನಂಬಿಕೆ ಬಹಳ ಮುಖ್ಯ. ಯಾರಿಗೆ ಅಪನಂಬಿಕೆ ಇರುತ್ತೆ ಎಲ್ಲವೂ ಅಪನಂಬಿಕೆನೇ ಆಗ್ತದೆ.
ಶಾಸಕಿ ನಯನ ಮೋಟಮ್ಮ ಅವರೇ, ಶ್ರೀಮತಿ ಮೋಟಮ್ಮನವರೇ,
ನಿಮಗೆಲ್ಲ ಗೊತ್ತಿರೋಂಗೆ, ನಮಗೆಲ್ಲ ಗೊತ್ತಿರೋ ಹಾಗೆ ಕಾಂಗ್ರೆಸ್ಸು ಸ್ವಾತಂತ್ರ್ಯ ನಂತರ ಅಧಿಕಾರಕ್ಕೆ ಬಂದಲ್ಲಿಂದ ಏನೇನು ಯೋಜನೆಗಳು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡುತ್ತೋ, ಯಾವ್ದಾದ್ರು ಸುಳ್ಳಾಗಿದೆಯಾ?
ನನ್ನ ಇಬ್ಬರು ಸಹೋದ್ಯೋಗಿಗಳಿದ್ದು ವಿಧಾನಸಭೆಯಲ್ಲಿ ಕುಮಾರಸ್ವಾಮಿ ಅವರೇ, ಲಿಂಗಯ್ಯನವರೇ, ಪೂರ್ಣೇಶ್ ಕೃಷ್ಣೇಗೌಡರೆ, ಎಲ್ಲ ಪ್ರತಾಪ್ ವೇದಿಕೆಯಲ್ಲಿ ಇದ್ದಂತ ಎಲ್ಲ ಗೌರವಾನ್ವಿತ ಪಕ್ಷದ ಮುಖಂಡರು ಹಾಗೂ ನೆರೆದ ವರ್ತಕರೇ ಮತ್ತು ನನ್ನ ಎಲ್ಲ ಸಹೋದರ ಸಹೋದರಿ,
ಯಾವ್ದಾದ್ರು ನಿಲ್ಲಿಸಿದಾರಾ ಹೇಳಿ ನೋಡೋಣ. ಈಗ ನಮ್ಮ ನೆಹರು ಅವರು ಅನಕ್ಷರತೆ, ನಿರುದ್ಯೋಗ, ಹಾಗೆಯೇ ನಮ್ಮ ನಿರುದ್ಯೋಗ, ಅನಕ್ಷರತೆ, ಬಡತನ ನಿವಾರಣೆಗೆ ಅವರು ಭಾಳ ಕೆಲಸ ಮಾಡಿದರು. ಅದಕ್ಕೋಸ್ಕರ ಏನೆಲ್ಲ ಮಾಡಬೇಕು ಮಾಡಿದರು.
ಎಂ ಪಿಗಳಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀವಿ ನಾವು.
ಸೋನಿಯಾ ಗಾಂಧಿ, ಇಂದಿರಾ ಗಾಂಧಿ ಬಂದಾಗ ಗರೀಬಿ ಹಟಾವೋ ಅಂದರು. ಹಾಗೆ ಅವಾಗ ನಮ್ಮ ಜ ಇವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಈ ದೇಶದಲ್ಲಿ ಆಹಾರದ ಕೊರತೆ ಇದೆ ಅಂತೇಳಿ ಗ್ರ ಇದು ಹಸಿರು ಕ್ರಾಂತಿ ಮಾಡಿದರು.
ನಿಮಗೆ ಮಾರುಕಟ್ಟೆ ಗ್ರಾಮ ಮಾರುಕಟ್ಟೆ ಸಮುದಾಯ ಭವನ ಕೊಟ್ಟಿದ್ದೇನೆ, ನಮ್ಮ ಅನುದಾನವನ್ನ. ಚಿಂಚಲಕ್ಕಿ ರೋಡಿಗೆ ಅನುದಾನವನ್ನ ಕೊಟ್ಟಿದ್ದೇನೆ.
ಅವೆಲ್ಲ ಇವತ್ತು ನಮ್ಗೆ ಉಪಯೋಗ ಆಗಿಲ್ವಾ? ನಿಲ್ಲಿಸಿದಾರ? ಆಮೇಲೆ ಇಂದಿರಾ ಗಾಂಧಿಯವರು ಇಪ್ಪತ್ತಂಶದ ಕಾರ್ಯಕ್ರಮ ಕೊಟ್ಟರು, ಅವು ನಿಂತಿದ್ದಾವ?
ಕೂಡ್ಲಲ್ಲಿ ದಲಿತರ ಕಾಲೋನಿಗೆ ಹಣವನ್ನು ಕೊಟ್ಟಿದ್ದೇನೆ.
ಇವತ್ತು ಜನರಿಗೆ ಜೀತ ವಿಮುಕ್ತಿಲಿ ಯಾರು ಇಟ್ಕೊಂಡಿದ್ರೆ ಕೇಸ್ ಆಗ್ತದೆ.
ದೇವಗಾಂವ್, ಹಾ ಅದು ಸಮುದಾಯ ಭವನಕ್ಕೆ ದೇವಗಾಂವ್.
ಗೇಣಿ ಪದ್ಧತಿಲಿ ಯಾರಾದರೂ ಇನ್ನೂ ಇದು ಮಾಡ್ತಾಯಿದ್ದರೆ ಅವ್ರಿಗೆ ಗೇಣಿ ಸಹಾಯ ಆಗ್ತದೆ.
ಓಕೆ, ಇಷ್ಟಕ್ಕೂ ಕೇವಲ ಎರಡು ವರ್ಷಗಳ ಕಾಲ ಅವ್ರಿಗೆ ಸಿಕ್ಕಿದೆ ನನಗೆ.
ಬ್ಯಾಂಕ್ ರಾಷ್ಟ್ರೀಕರಣ ಹೆಲ್ಪ್ ಆಗ್ತಿಲ್ವಾ?
ನೀವು ಅವ್ರಿಗೆ ಕೊಟ್ಟು ಹತ್ತು ವರ್ಷ, ಹತ್ತು
ಎಲ್ಲ ಇವತ್ತು. ಆಮೇಲೆ ಇನ್ನೊಂದು ಏನು ಹೇಳ್ತಾರೆ, ಓಲ್ಡ್ ಏಜ್ ಪೆನ್ಷನ್ ಸಿಗ್ತಾ ಇಲ್ವಾ? ಈ ಹಸಿರು ಕಾರ್ಡನ್ನೆಲ್ಲ ಆಹಾರ ಇದನ್ನು ಯಾರು ತಂದಿದ್ದು?
ಹತ್ತು ವರ್ಷಗಳ ಕಾಲ ಅವರು ದೊಡ್ಡ ಪ್ರಮಾಣದಲ್ಲಿ ಮತವನ್ನು ಪಡೆದು ವಾಪಸ್ಸೇ ಬರಲಿಲ್ಲ.
ಇಂದಿರಾ ಗಾಂಧಿಯವರು ತಂದು, ಅದು ನಿಂತಿದೆಯಾ? ಆಮೇಲೆ ರಾಜೀವ್ ಗಾಂಧಿಯವರು ಇಪ್ಪತ್ತೊಂದು ವರ್ಷದ ಮತದಾನದ ಹಕ್ಕನ್ನು ತೆಗೆದು ಹದಿನೆಂಟು ವರ್ಷಕ್ಕೆ ಕೊಟ್ಟರಲ್ಲ, ಈ ಹುಡುಗರಿಗೆ ಏನಾರು ರಿಯಲೈಸೇಷನ್ ಇದೆಯಾ?
ಆದರೂ ಎರಡನೇ ಬಾರಿ ಪುನಃ ಅವ್ರಿಗೆ ಮತದಾನವನ್ನು ಕೊಟ್ಟರು. ನನಗೆ ಸಿಕ್ಕಿದ್ದು ಎರಡು ವರ್ಷ.
ರಿಗಾರ್ಡ್ಸ್ ಇದೆಯಾ? ಆಮೇಲೆ ಮಾಹಿತಿ ತಂತ್ರದ ಜ್ಞಾನ ಯಾರು ತಂದವರು?
ಆದರೆ ನಾನು ಪ್ರತಿ ಪಂಚಾಯತಿಗೆ ಭೇಟಿಯನ್ನು ಕೊಟ್ಟಿದ್ದೇನೆ, ಪ್ರತಿ ಪಂಚಾಯತಿಯಲ್ಲಿ ಸಭೆಯನ್ನು ಮಾಡಿ ಜನರ ಸಮಸ್ಯೆಯನ್ನು ಕೇಳಿದ್ದೇನೆ.
ರಾಹುಲ್ ಗಾಂಧಿಯವರೇ ತಂದಿದ್ದು, ರಾಜೀವ್ ಗಾಂಧಿಯವರೇ ತಂದಿದ್ದು. ಹಿಂಗಿರ್ಬೇಕಾದ್ರೆ ನಮ್ಮದು ಯಾವುದು ಸುಳ್ಳಾಗಿದೆ ಗ್ಯಾರಂಟಿ?
ಅದಕ್ಕೆ ನಾನು ಕೇಳ್ತಾ ಇರುವಂತದ್ದು, ತಾವು ಪ್ರತಿನಿಧಿ, ಜನಪ್ರತಿನಿಧಿ ಯಾರು ಅಂತ ಜನರ ಮಧ್ಯದಲ್ಲಿ ನಿಮಗೆ ಮೇನತ ಅವರು ಮೋಟಣ್ಣವರಿದ್ದಾರೆ, ಕುಮಾರಸ್ವಾಮಿ ಅವರಿದ್ದಾರೆ, ಸಂಜಯ್ ಜನರ ಮಧ್ಯೆ ಇರ್ತಾರೆ.
ಬಿ ಜೆ ಪಿಯವರೇ ಸುಳ್ಳು ಹೇಳಿದರು, ಮೋಸ ಮಾಡಿದ್ದಾರೆ ಜನರಿಗೆ. ಜನರಿಗೆ ಅರ್ಥ ಆಗಿದೆ ಏನು ಅಭಿವೃದ್ಧಿ ಆಗಿದೆ. ಮೋದಿಯವರು ಫಾರಿನಿಗೆ ಇಪ್ಪತ್ತು ಸರಿ ಹೋಗಿ ವಿದೇಶದ ಪ್ರಯಾ ಇವರು ನಾಯಕರುಗಳನ್ನು ಭೇಟಿ ಮಾಡಿದ್ದು ಬಿಟ್ಟರೆ ಯಾವ ಅಭಿವೃದ್ಧಿ ಇಲ್ಲ.
ಮೋಟಣ್ಣವರು ಜನರ ಮಧ್ಯೆನೇ ಇದ್ದರು.
ಹ್ಞೂ
ಹಾಗಾದ್ರೆ ಕೇಂದ್ರದಲ್ಲಿದ್ದ ನಾಯಕರ ಹೆಸರನ್ನ ಹೇಳಿ ಮತವನ್ನ ಕಳಿಸಿದ್ರೆ ಅವ್ರಿಗೆ ಪುನಃ ವಾಪಸ್ ಬಂದು ಓಟ್ ಕೇಳಬೇಕು, ಯಾಕಂದ್ರೆ ಅವ್ರಿಗೆ ಕೊಟ್ಟಿದ್ದಲ್ಲ, ಅಲ್ಲಿ ಅಭ್ಯರ್ಥಿಗೆ ಓಟನ್ನು ಕೊಟ್ಟರೆ ಮಾತ್ರ ಅವ್ರು ಕೆಲಸ ಮಾಡ್ತಾರೆ.
ಈಗ ಮೂಡಿಗೆರೆ ಕ್ಷೇತ್ರ ಬಂದರೆ ನೋಡಿದರೆ ಮೀಸಲಾತಿ ಕ್ಷೇತ್ರ ಇವಾಗ ವಿಧಾನಸಭೆಗೆ. ಇವಾಗ ತಮ್ಮ ಮಗಳು ಇವಾಗ ಶಾಸಕರಾಗಿದ್ದಾರೆ. ಅದೇ ರೀತಿ ಈಗ ದಲಿತರಿಗೆ ದಲಿತರ ಜಾಸ್ತಿ ಇರೋ ಈ ಕ್ಷೇತ್ರದಲ್ಲಿ ಈ ಎಸ್ ಸಿ ಎಸ್ ಟಿ ಮತಗಳನ್ನು ಯಾವ ಅಂದರೆ ಆ ಜನಗಳಿಗೆ ಯಾವ ಭರವಸೆಯ ಮೂಲಕ ಈ ಮತಗಳನ್ನು ಸೆಳೆಯಲು ನೀವು ಪ್ರಯತ್ನ ಮಾಡ್ತಿದ್ದೀರಿ?
ಅದಕ್ಕೆ ನಾನು ತಮ್ಮ ಹತ್ರ ಕೇಳ್ತಾ ಇರುವಂತದ್ದು, ದಯವಿಟ್ಟು ಯಾರು ಕೆಲಸವನ್ನ ಮಾಡ್ತಾರೆ ಅವರಿಗೆ ಮತವನ್ನ ಕೊಡಿ ಅಂತ.
ಅಲ್ಲ, ಇದೆಲ್ಲ ದಲಿತರಿಗೆ ಎಲ್ಲ ಬಡವರಿಗೆ ಸಿಕ್ಕಿರೋದೇ.
ಈಗ ನಾನು ಹಿಂದೂ ಕೆಲಸವನ್ನು ಮಾಡಿದ್ದೆ, ಅದರ ಕೆಲವು ಪಟ್ಟಿಯನ್ನು ಓದಿದ್ದೇನೆ.
ನಮ್ಮ ಗ್ಯಾರಂಟಿಲಿ ಎರಡು ಸಾವಿರ ರೂಪಾಯಿ ಅವು ಆ ಹೆಣ್ಮಕ್ಳಿಗೂ ಸಿಗ್ತದೆ ಅಲ್ವಾ?
ಮುನ್ನೂರು ಕೆಲಸವನ್ನು ಮಾಡಿದೆ, ಲೋಕಸಭೆಯಲ್ಲಿ ಈ ಪಕ್ಷವನ್ನು ಭಾಗವಹಿಸಿದ್ದೆ.
ಅನ್ನಭಾಗ್ಯದಲ್ಲಿ ಅಕ್ಕಿ ಅವ್ರಿಗೂ ಸಿಗ್ತದೆ. ಎಲ್ಲ ವರ್ಗದವರು, ಈವನ್ ಬಿ ಜೆ ಪಿ ಕುಟುಂಬದವ್ರಿಗೂ ಸಿಗ್ತಾ ಇದೆ, ಜೆ ಡಿ ಎಸ್ ಕುಟುಂಬದ ಬಡವ್ರಿಗೂ ಸಿಗ್ತಾ ಇದೆ.
ತಾವು ಇದನ್ನೆಲ್ಲ ಗಮನಿಸಬೇಕಾಗ್ತದೆ ಒಂದು. ಮತ್ತೆ ರಾಜ್ಯ ಸರ್ಕಾರ ಕೊಟ್ಟಂತ ಗ್ಯಾರಂಟಿ ಸ್ಕೀಮ್ಗಳೆಲ್ಲ ಇದಾವ, ಯೋಜನೆಗಳು, ಅದನ್ನು ಜಾರಿ ಮಾಡಿ.
ದಲಿತರಿಗೆ ಸ್ಪೆಷಲಾಗಿ ಏನಾಗಬೇಕಾಗಿತ್ತು ಹೇಳಿ ನೋಡೋಣ. ಈಗ ಅನ್ಟಚಬಿಲಿಟಿ ಆ್ಯಕ್ಟ್ ಆಯಿತು, ಅಟ್ರಾಸಿಟಿ ಆ್ಯಕ್ಟ್ ತಂದಿದ್ದಾರೆ.
ಇಲ್ಲಿ ಚುನಾವಣಾ ಪೂರ್ವದಲ್ಲಿ ಎಲ್ಲ ನೀವು ಹಿಂಭಾಗದಲ್ಲಿ ಸ್ವಲ್ಪ ಮತವನ್ನು ಹಾಕಿದ್ರೆ ನಂಬಿ, ಕೆಲವರು ನಂಬಿರ್ಲಿಕ್ಕಿಲ್ಲ.
ಆಮೇಲೆ ಭೂ ಒಡೆತನದ ಒಂದು ಯೋಜನೆ ಇವತ್ತಿಗೂ ಅದು ಇದಾಗ್ತಿದೆ. ಮೊದಲು ಎರಡು ಲಕ್ಷ ಇತ್ತು, ಐದು ಲಕ್ಷ ಇತ್ತು, ಈಗ ಇಪ್ಪತ್ತು ಲಕ್ಷ ಕೊಡ್ತಾ ಇದ್ದಾರೆ.
ಆದರೆ ಇವತ್ತು ಕೊಟ್ಟಾದ್ರಿಂದ ಮುಂದೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ನಾವು ಐದು ಯೋಜನೆಗಳನ್ನು ಹೇಳಿ ಆಗಿದೆ.
ಆಮೇಲೆ ಯಾರು ದಲಿತ ಮಕ್ಕಳು ಇಲ್ಲಿ ಎಜುಕೇಷನ್ ಮುಗಿಸಿ ಫಾರಿನ್ಗೆ ಹೋಗ್ತೀವಿ ಅಂತಾರೆ, ಅವ್ರಿಗೆ ಇಪ್ಪತ್ತೈದು ಲಕ್ಷದವರೆಗೆ ಸರ್ಕಾರ ಅನುದಾನ ಕೊಡೋದು ಈಗ ನಿಂತಿದೆಯಾ?
ಒಂದು ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ, ಇಪ್ಪತ್ತೈದು ಲಕ್ಷ ಲಕ್ಷ ರೂಪಾಯಿನ ಒಂದು ಕುಟುಂಬಕ್ಕೆ ಇನ್ಶೂರೆನ್ಸ್ ಅನ್ನು ಮಾಡ್ಕೊಡು.
ನಿಂತಿಲ್ವಲ್ಲ. ಆಮೇಲೆ ಈ ಕಾಂಟ್ರಾಕ್ಟಲ್ಲಿ ಅವರಿಗೆ ಹಾಂ ಕಾಂಟ್ರಾಕ್ಟಲ್ಲಿ ಅವರಿಗೆ ಎರಡು ಪರ್ಸೆಂಟ್ ಕೊಡಲೇಬೇಕು ಅಂತ ಹೇಳಿ ಒಂದು ಕಾಯ್ದೆ ಆಗಿದೆ.
ನೀವು ಆಸ್ಪತ್ರೆಗೆ ಹೋದಾಗ, ದೊಡ್ಡ ಆಸ್ಪತ್ರೆಗೆ ಹೋದಾಗ ಖರ್ಚು ವೆಚ್ಚ ಜಾಸ್ತಿ, ಅದಕ್ಕೆ ಒಂದು ಇನ್ಶೂರೆನ್ಸ್ ಕಾರ್ಡ್ ಅನ್ನು ಮಾಡಿಕೊಟ್ರೆ ನೇರವಾಗಿ
ಅದ್ರ ಪ್ರಕಾರ ಕಾಂಟ್ರಾಕ್ಟ್ ಮಾಡ್ತಿದ್ದಾರೆ. ಯಾವ್ದು ಕಡಿಮೆ ಆಗಿದೆ ಹೇಳಿ ನೋಡೋಣ.
ಅದೇ
ಆಸ್ಪತ್ರೆಗೆ
ಇದೆಲ್ಲ.
ಎಲ್ಲ ಇಟ್ಕೊಂಡೇ ಕೇಳ್ತೀವಿ.
ಕಾರ್ಡನ್ನು ಕೊಟ್ರೆ ನಿಮಗೆ ಚಿಕಿತ್ಸೆಯನ್ನು ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗಬೇಕು, ರೋಗಗಳು ಇದ್ದಂತ ಪರಿಸ್ಥಿತಿ ನಿರ್ಮಾಣ ಆಗ್ಬೇಕು, ಸರ್ಕಾರ ಕೊಟ್ಟದ್ದು.
ಕೊನೆಯದಾಗಿ ನಿಮ್ಮ ಆ, ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆಯವರ ಬಗ್ಗೆ ಏನು ಹೇಳ್ತೀರಾ ಮತ್ತು ಜನಗಳಿಗೆ ಏನು ಸಂದೇಶ ನೀಡಲು ಹೇಳ್ತೀರಾ? ಆ, ಜನಗಳಿಗೆ ಯಾವ ರೀತಿ ಮತಯಾಚನೆ ಮಾಡ್ತೀರಾ?
ಆದರೆ ವಿದ್ಯಾರ್ಥಿಗಳಿಗೆ
ನಾನು ಹೇಳೋದು ಜನರಿಗೆ, ನಮ್ಮ ಕಾಂಗ್ರೆಸ್ಸಿನ ಗ್ಯಾರಂಟಿ ಕಾರ್ಯಕ್ರಮಗಳು ಮತ್ತು ಇದುವರೆಗೂ ದೇಶದಲ್ಲಿ ಏನು ಜನರಿಗೆ ಗ್ಯಾರಂಟಿ ಆಗೇ ನಡ್ಕೊಂಡು ಬಂದಿದೆ, ಜನ ನಂಬಿದ್ದಾರೆ.
ವಿದ್ಯಾರ್ಥಿಗಳಿಗೆ ಸಾಲ ಮನ್ನಾ ಮಾಡ್ತಾರೆ, ಕೃಷಿಕರಿಗೆ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಕೃಷಿ ಸಚಿವರಾಗಿದ್ದಂತ ಇಲ್ಲಿಯ ಸಂಸದರು ಈ ಭಾಗದ ಕೃಷಿಕರಿಗೆ ಏನು ಸಾಲವನ್ನು ಮಾಡಿದ್ರು ಅಂತ ಕೇಳಿ.
ಅದೇ ರೀತಿಯಲ್ಲಿ ನಮ್ಮ ಹೆಗಡೆಯವರು ಒಬ್ಬರು ಸಮರ್ಥರು, ಸಮರ್ಥ ವ್ಯಕ್ತಿ, ಹಾಗೆ ಸಜ್ಜನ, ಸರಳ.
ನಮ್ಗೆ ಕಾಫಿ ಬೆಳೆಗಾರರಿಗೆ ನಾವು ಎರಡು ಮೂರು ರಿಸರ್ವ್ ಪ್ಯಾಕೇಜ್ ಅನ್ನು ಕೊಡ್ತು.
ಇವಾಗ ಪಾರ್ಲಿಮೆಂಟಿಗೆ ಬಾಯಿ ಬರ್ದಿದ್ದರನ್ನ ಕಳಿಸೋದಲ್ಲ.
ಕಾಫಿ ಬೆಳೆಗಾರರಿಗೆ ರಿಸರ್ವ್ ಪ್ಯಾಕೇಜ್, ರಿಸಿಕ್ಯುಯಲ್ ಸಿಸ್ಟಮ್, ಅಡಿಕೆ ಬೆಳೆಗಾರರಿಗೆ ಅಡಿಕೆ ಅದಕ್ಕೆ ಒಂದು ಸಮಿತಿಯನ್ನು ತಂದು ವರದಿಯನ್ನು ಮಾಡಿತು.
ಪಾರ್ಲಿಮೆಂಟ್ ಅಂದರೆ ಏನು? ಪಾರ್ಲಿಮೆಂಟಲ್ಲಿ ವಾದ ಮಾಡೋದು, ನಮ್ಮ ಇಶ್ಯೂನ ಅವ್ರಿಗೆ ಹೇಳಿ ಅದನ್ನು ಕಾಯ್ದೆ ಮಾಡಿಸೋದೇ ಪಾರ್ಲಿಮೆಂಟಿನಲ್ಲಿ ಮಾಡುವಂಥ ಕೆಲಸ.
ಹತ್ತು ಸಾವಿರ ರೂಪಾಯಿ ಇದ್ದಂತ ಅಡಿಕೆ ಧಾರಣೆ ಅವತ್ತು ನಾವು ನಾನು ಸಂಸದನಾಗಿದ್ದಾಗ ಮಂತ್ರಿಗಳ ಅಧಿಕಾರಿಗಳ ಚರ್ಚೆಯನ್ನು ಮಾಡಿ ಒಂದು ವಿದೇಶದಿಂದ ಕಳ್ಳ ಸಾಗಣೆ ನಿಲ್ಲಿಸಿ ನಿಲ್ಲಿಸಿದ್ರಿಂದ ಮತ್ತೆ ಆಮದು ಮಾಡಿದ ಅಡಿಕೆ ಮೇಲೆ ದರ ಧಾರಣೆ ಜಾಸ್ತಿ ಮಾಡಿದ್ರಿಂದ ತೂಕ ಹತ್ತು ಸಾವಿರದಿಂದ ತೊಂಬತ್ತು ಸಾವಿರದವರೆಗೆ ಹೋಯ್ತು ಅಲ್ವಾ?
ಅದನ್ನು ಅವ್ರು ಮಾಡ್ತಾರೆ. ಹಾಗಾಗಿ ಅವರಿಗೆ ನಂಬಿಕೆ ಇಟ್ಟು ಕೆಲಸ ಮಾಡಿ. ಹಿಂದೆ ಹೋದರೆ ಇಪ್ಪತ್ತೆಂಟು ಜನ ಎಲ್ಲ ಪ್ಲಾಸ್ಟರ್ ಹಾಕೊಂಡು ಕೂತಾರೆ ಬಾಯಲ್ಲಿ, ಇನ್ಕ್ಲೂಡಿಂಗ್ ನಮ್ಮ ಶೋಭಾ ಕರಂದ್ಲಾಜೆ. ಅವ್ರದ್ದೇನು ಕಾಂಟ್ರಿಬ್ಯೂಷನ್ ಇಲ್ಲ ಅಂತ ಹೇಳಿದೆ. ನಮ್ಮ ದುರಂತ ಅಂತ ಹೇಳಿದರೆ ನಮ್ಮ ದೊಡ್ಡ ಗೌಡರು ಭಾಳ ಅನುಭವಿ. ಈಗಿರುವ ರಾಜಕಾರಣಿಗಳಲ್ಲಿ ಕರ್ನಾಟಕದಲ್ಲಿ ಅವರೇ ಸೀನಿಯರು.
ಅದನ್ನ ನಾವು ಕೆಲಸವನ್ನು ಮಾಡಿದ್ದೇವೆ.
ನಂತರ ಕೃಷ್ಣ, ಎಸ್ ಎಫ್, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಧೈರ್ಯವಾಗಿ ಬಿ ಜೆ ಪಿ ಸರ್ಕಾರಕ್ಕೆ ಕೊಡ್ರಿ ನಮ್ಮ ರಾಜ್ಯಕ್ಕೆ ಬರಬೇಕಾದ ಅನುದಾನನ, ನಮ್ಮ ಏನು ಟ್ಯಾಕ್ಸು ಪಾಲು ಬರಬೇಕು.
ಕೆಲಸವನ್ನು ಮಾಡಿದ್ದ ಮತ್ತೆ ಮತವನ್ನು ಕೇಳಲಿಕ್ಕೆ ಬಂದಿದ್ದೇನೆ. ದಯವಿಟ್ಟು ಈಗ ಗ್ಯಾರಂಟಿ ಕಾರ್ಡ್ ಅನ್ನು ಕೊಟ್ಟಾಗ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದವರು ಫಸ್ಟ್ ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರು.
ಇಲ್ಲಿ ಎಲ್ಲ ಜಿ ಎಸ್ ಟಿ ಕಾ ಕಲೆಕ್ಟ್ ಮಾಡಿದಾರಲ್ಲ ಕಾಫಿಗೆ, ಟೀಗೆ, ತಿಂಡಿಗೆಲ್ಲ, ಅದನ್ನು ಕೊಡಬೇಕಲ್ಲ, ಅದನ್ನು ಕೇಳ್ಬೋದಾಯ್ತಲ್ಲ, ಯಾಕೆ ಕೇಳಲಿಲ್ಲ?
ಕೊಟ್ಟಾದ್ಮೇಲೆ ನೀವು ಸರ್ಕಾರವನ್ನು ದಿವಾಳಿ ಮಾಡಿದ್ದೀರಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ?
ಹಾಗೆ ಇರೋರು ಬೇಡ ನಮಗೆ.
ಅದಕ್ಕೋಸ್ಕರ ತಾವೆಲ್ಲ ಹಿಂದೆ ಮಾಡಿದ ಕೆಲಸವನ್ನು ಮತ್ತೆ ಈಗ ಸರ್ಕಾರ ಮಾಡಿದ ಕೊಟ್ಟಂತ ಗ್ಯಾರಂಟಿ ಸ್ಕೀಮ್ ಇವೆಲ್ಲವನ್ನ ನೋಡಿ ನನಗೆ ಹಸ್ತದ ಗುರುತಿಗೆ ಮತವನ್ನು ಕೊಟ್ಟು ಗೆಲ್ಲಿಸಿ ಅಂತ ಕೇಳ್ಕೊಳ್ತೇನೆ.
ಮಾತಾಡೋರು, ಹೋರಾಟ ಮಾಡೋರು, ನಮ್ಮ ರಾಜ್ಯಕ್ಕೆ ಅನುದಾನ ತರೋಂಥ ವ್ಯಕ್ತಿ ಬೇಕು. ಆ ಸಾಮರ್ಥ್ಯ ಅವ್ರಿಗೆಲ್ಲರಿಗೂ ಇದೆ, ಈಗಾಗಲೇ ಪ್ರೂವ್ ಆಗಿದೆ. ಇದನ್ನು ರಾಷ್ಟ್ರೀಯ ಹೆದ್ದಾರಿ ಮಾಡಲಿಕ್ಕೆ ಅವರೇ ಕಾರಣ, ಚಿಕ್ಕಮಂಗ್ಳೂರಿಗೆ ರೈಲು ತರಲಿಕ್ಕೆ ಅವರೇ ಕಾರಣ, ಬೆಳೆಗಾರರಿಗೆ, ಅಡಿಕೆ ಬೆಳೆಗಾರರಿಗೆ ಹೋರಾಟ ಮಾಡಿ, ಬೆಳೆಗಾರರಂದರೆ ಕಾಫಿ ಬೆಳೆಗಾರರೇ, ಹೋರಾಟ ಮಾಡಿ ಇದನ್ನು ಕೊಡಲಿಕ್ಕೆ ನಮ್ಮ ಬಡ್ಡಿ ಮನ್ನಾ, ಸಾಲ ಮನ್ನಾಕ್ಕೆ ಸಹಾಯ ಮಾಡಿದ್ದಾರೆ.
ಈಗ ಎರಡನೇ ಕ್ರಮಾಂಕ ನಂದು, ಅದರಲ್ಲಿ ಹಸ್ತದ ಗುರುತು ಇರ್ತೇನೆ. ಆದರೆ ನೀವು ಏನು ಬಟನ್ ಅನ್ನು ಒತ್ತೀರಿ, ಸ್ವಲ್ಪ ಗಮನ ಹರಿಸಿ. ಯಾವಾಗ ಬಟನ್ ಅನ್ನ ಒತ್ತೀರಿ, ಅದು ನೀವು ಒತ್ತಿದ ಬಟನ್ನಿಗೆ ಕಾಂಗ್ರೆಸ್ ಹಸ್ತದ ಗುರುತಿನಲ್ಲಿ ಲೈಟ್ ಬಂದಿದೆ ಹೇಗೆ ಅಂತ ನೋಡಿ.
ಆದ್ದರಿಂದ ಓಟ್ ಕೊಡಿ ಅಂತ ಕೇಳ್ತೀವಿ. ಈಗಲೇ ಜನ ಹೇಳ್ತಿದ್ದಾರೆ ಆಗ್ಬೋದು, ಹೆಗ್ಡೆಯವರು ಆಗ್ಬೋದು, ನಾವೆಲ್ಲ ಈ ಸರಿ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ನಮಗೆ ಫುಲ್ ಕಾನ್ಫಿಡೆನ್ಸ್ ಇದೆ, ನಾವು ಗೆದ್ದೇ ಗೆಲ್ತೀವಿ.
ಆ ಲೈಟ್ ಬಂದದ್ದು ಕಾಂಗ್ರೆಸ್ ಇದಕ್ಕೆ ಭೂಮಿಗೆ ಬಂದಿದೆಯಾ ಅಥವಾ ಬೇರೆದಕ್ಕೆ ಹೋಗಿದೆ ಅಂತ ನೋಡಿ.
ಓಕೆ, ಧನ್ಯವಾದಗಳು ಮೇಡಮ್. ನೋಡಿದ್ರಲ್ಲ, ಆ, ಮಾಜಿ ಸಚಿವರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಮೋಟಮ್ಮರವರು ಅಭ್ಯರ್ಥಿಯ ಬಗ್ಗೆ ಹಾಗೂ ಕಾಂಗ್ರೆಸ್ನ ಗ್ಯಾರಂಟಿಗಳ ಬಗ್ಗೆ ಆ, ಮಾಹಿತಿಗಳನ್ನು ತಿಳಿಸಿದರು.
ಯಾಕಂದ್ರೆ ಇವತ್ತು ಬಂತು ಕೋರ್ಟ್ನಲ್ಲಿ ಒಂದು ಚರ್ಚೆ ಇದು ಕೇಸನ್ನು ಹಾಕಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ನ ಬಟನ್ ಒತ್ತಿದ್ದು ಬಿಟ್ಟು ಬಿಟ್ಟು ಮೇಲೆ ಲೈಟ್ ಆಗಿದೆ.
ಆ, ನೋಡೋಣ ಇನ್ನು ಮುಂದೆ ಆ, ಅಭ್ಯರ್ಥಿ ಪರವಾಗಿ ಯಾವ ಪರ ನಿಲುವಿದೆ ಅಂತ.
ಅದನ್ನು ನೋಡಿ.
ಧನ್ಯವಾದಗಳು.